ಹೆಸರಿದೆ ಇಲ್ಲಿ. ಅದೇನಾಗ್ತಾಯಿದೆ ಅಂದರೆ 3 ದಿನನೇ ಖಾಲಿ ಮಾಡಿಬಿಟ್ಟಿದೆ ರೆಸಾರ್ಟ್ಗಳು. ಏನಂದರೆ ನೌಕರರ ಸಂಘ ಅಂದರೆ ಒಂದು ಭ್ರಷ್ಟಾಚಾರ ರಹಿತ ಇರಬೇಕು. ಭ್ರಷ್ಟಾಚಾರದಲ್ಲಿ ತೊಡ್ಕೊಂಬಿಟ್ರೆ ಅದು ಆಗಲ್ಲ. ದಯವಿಟ್ಟು, ಯಾಕಂದರೆ ನೀವು ಒಳ್ಳೆಯ ಸ್ಥಾನದಲ್ಲಿರೋಕೆ ಒಳ್ಳೆಯ ಇದಕ್ಕೋಸ್ಕರ ಎಲ್ಲರೂ ಯಾರ್ಯಾರು ನೌಕರ ಸಂಘದಲ್ಲಿ ವೋಟಿಂಗ್ ಇದೆ ಎಲ್ಲರೂ ಕೇಂದ್ರ ಸ್ಥಾನದಲ್ಲಿದ್ದು ಬುಧವಾರ ಹೋಗಿ ಅವರು ಮತ ಚಲಾವಣೆ ಮಾಡಲಿ. ರಾಜಕೀಯ ಪಕ್ಷಗಳಿಗೂ ಪೈಪೋಟಿ ಇದೆ, ಅದು ನಿಮ್ಗೆ ಹೇಳೋಂಗಿಲ್ಲ. ಒಂದು ಎರಡು ಬಣದಲ್ಲಿದೆ, ಒಂದು ಬಣ ಅದು ಯಾವ ಹೆಸರುಗಳು ಬೇಡ ನಮಗೆ, ಓಕೆನಾ? ನಿಮ್ಮನ್ನು ಯಾರು ತುಳಿಬೇಕಂತಂದರೆ ಅವ್ರದ್ದು ಒಂದು ಬಣ ಇದೆ, ಇನ್ನೊಂದು ಬಣ ಇದೆ. ದಯವಿಟ್ಟು ಅದಕ್ಕೊಂದು ಕಡಿವಾಣ ಹಾಕಬೇಕು ಅಂತೇಳಿ ಅಂದ್ಕೊಂಡಿದ್ದಕ್ಕೆ ನಿಮ್ಮ ಹತ್ರ ಬಂದು ಭೇಟಿ ಆಗಬೇಕು. ನಾನು ಬೇರೆ DC ಆಗಿದ್ದರೆ ನಾನು ಬರ್ತಾ ಇರಲಿಲ್ಲ. ಯಾಕಂದ್ರೆ ನೀವು ರೈತ ಪರ, ಒಂದು ಕೂಲಿ ಕಾರ್ಮಿಕ ಪರ ಇರೋದಕ್ಕೋಸ್ಕರ ನಾವೇನು ನಿಮ್ಮ ಹತ್ರ ಮಾತಾಡಿ ಇದು ಮಾಡೋಂಗಿಲ್ಲ. ಈ ಪರಿಸ್ಥಿತಿ ಏನಿದೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ಇದಕ್ಕೆ ಟೀಕೆಗೆ ಗುರಿಯಾಗದಂತೆ ಏನು ನೌಕರ ಅವ್ರು ಯಾವುದೇ ಬಣ ಇರಲಿ ಅವ್ರ ಕರಲ್ಲಿ ನೌಕರಿಗೆ ಸ್ಪಂದಿಸಲಿ, ಅದು ನಿಮ್ಮ ಸಹಕಾರವೂ ಅವ್ರಿಗಿರ್ತದೆ. ಅದು ಬಿಟ್ಟು ರಜೆ ಹಾಕೋಗ್ತಾರೆ.
ಓಕೆ, ಅಡ್ವೈಸ್ ಮಾಡ್ತೀನಿ ಅವ್ರಿಗೆಲ್ಲ.